ಮೈನಸ್ 5,000 ಹೇಳಿದ್ನಲ್ಲ, ಫಸ್ಟ್ ಇದು ಮಾಡಿ ಕಳಿಸಿ, ಇವ್ರು ನಿಮ್ಗೆ ಚೆನ್ನಾಗಿ ಮಾಡಬೇಕು.
ವನ್ನಿಕುಲ ಕ್ಷತ್ರಿಯ ಈ ಗುರುಪೀಠ ಈ ಒಂದು ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ವನ್ನಿಕುಲ ಕ್ಷತ್ರಿಯ ಈ ಗುರುಪೀಠ ಈ ಒಂದು ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ಜನಾಂಗದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಮ್ಮ ಮತ್ತು ದ್ರೌಪದಿ ವರ್ಧಂತಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಸಮಿತಿಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮುಖಂಡರು ಸೇರಿ ಒಂದು ತೀರ್ಮಾನ ಮಾಡಿ ಈ ತಿಂಗಳು 31ರೊಳಗಡೆ ಇಡೀ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ ಸುತ್ತಮುತ್ತ ನಮ್ಮ ವನ್ನಿಕುಲ ಕ್ಷತ್ರಿಯ ಜನಾಂಗದ ಇರೋ ಕಡೆ ಎಲ್ಲ ಮಕ್ಕಳ SLC, PUC ಮತ್ತು ಪದವಿ ಮಾಡಿರ್ತಕ್ಕಂಥ ಮಕ್ಕಳಿಗೆ, 80 ಅಂಕ ಪಡೆದಿರ್ತಕ್ಕಂಥ ಮೇಲ್ಪಟ್ಟ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿರೋದ್ರಿಂದ ಜನಾಂಗದ ಎಲ್ಲ ಮಕ್ಕಳು, ಪೋಷಕರು, ಮುಖಂಡರು, ಎಲ್ಲ ಜಿಲ್ಲೆ ಮತ್ತು ಗ್ರಾಮಗಳ ಮುಖಂಡರು ಈ ಒಂದು ಪತ್ರಿಕೆ ಮುಖಾಂತರ, ಈ ಒಂದು ಪಾಂಪ್ಲೆಟ್ ಮುಖಾಂತರ, ಪತ್ರಿಕೆ ಮುಖಾಂತರ, ನಮ್ಮ ಆಯಾ ತಾಲೂಕಿನ ಮುಖಂಡರ ಮುಖಾಂತರ ಈ ಒಂದು ಅರ್ಜಿಯನ್ನು ಸ್ವೀಕಾರ ಮಾಡ್ತೀರಿ. ಆಗಸ್ಟ್ 31ರ ಒಳಗಡೆ ಎಲ್ಲ ಅರ್ಜಿಗಳನ್ನು ಆಯಾ ನಾವು ನೇಮಿಸಿರ್ತಕ್ಕಂಥ ಮುಖಂಡರ ಕೈಯೊಳಗಡೆ ತಮ್ಮ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗ್ತದೆ. ಅದಕ್ಕೆ ಮುಂದಿನ ಈ ಎಲ್ಲ ಪೂರ್ತಿ ಆದಮೇಲೆ ದಿನಾಂಕವನ್ನು ನಿಗದಿ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತೀವಿ. ರಾಜ್ಯ ಮಟ್ಟದ್ದು ಕೊಡುವಂಥ ಆ ಕಾರ್ಯಕ್ರಮ ಮಾಡಿ ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ. ನಮ್ಮ ಮಠದ ಒಂದು ಸಮುದಾಯ ಭವನ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರನ್ನ, ಕುಲಬಾಂಧವರನ್ನ, ಪೋಷಕರನ್ನ, ಮಕ್ಕಳನ್ನ ಕರೆಸಿ ಗೌರವಂತ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡೋದ್ರಿಂದ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀನಿ.
ಆರಾಧ್ಯ ದೇವತೆಯಾದಂಥ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದಗಳಲ್ಲಿ ವಂದಿಸಿ, ನಮ್ಮ ಸಮಾಜದ ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಸಮಾಜದಲ್ಲಿ ಎಲ್ಲ ರೀತಿಯಾಗಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಏನು 2024-25ನೇ ಸಾಲಿನಲ್ಲಿ SLC ಮತ್ತು PUC ಮತ್ತು ಪದವೀಧರರು ಪೂರ್ಣಗೊಂಡಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ರಾಜ್ಯ ಮಟ್ಟದಲ್ಲಿ ಶ್ರೀ ದ್ರೌಪದಿ ದೇವಿಯ ವರ್ಧಂತಿ ಉತ್ಸವವನ್ನು ಮಾಡಬೇಕಂತ ಚರ್ಚೆ ಮಾಡಿ, ಆ ಮಕ್ಕಳಿಗೆ ಎಲ್ಲ ರೀತಿಯಾಗಿ ಅವರಿಗೆ ಶಕ್ತಿ ತುಂಬುವಂತಹ, ಉತ್ಸಾಹ ತುಂಬುವಂತಹ ಕಾರ್ಯ. ಯಾಕಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಹಾರ ಎಷ್ಟು ಮುಖ್ಯವಾಗಿರುತ್ತದೋ, ತನ್ನ ಜೀವನದಲ್ಲಿ ಎಲ್ಲ ರೀತಿಯಾದ ಸೌಕರ್ಯಗಳನ್ನು ಪಡೆಯುವಂಥ ಶಕ್ತಿ ಯಾವುದಪ್ಪ ಕೊಡುತ್ತಂತಂದರೆ ಅದು ವಿದ್ಯೆ ಮಾತ್ರ ಕೊಡುತ್ತದೆ. ಸೊ ಅಂತಹ ವಿದ್ಯೆಯನ್ನು ಅವರು ಪಡೆದುಕೋಬೇಕಂತಂದರೆ ಅವರಿಗೆ ಸ್ವಲ್ಪ ಪ್ರೋತ್ಸಾಹ ತುಂಬಬೇಕಾಗತ್ತೆ. ಅದು ಪೋಷಕರ ಕಡೆಯಿಂದ ಕೂಡ ಅವರಿಗೆ ಆಸಕ್ತಿಯನ್ನು ತೋರಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸಮಾಜದ ಯಾರ್ಯಾರು ಹಿರಿಯರಿದ್ದಾರೋ ಅವರೆಲ್ಲ ಸಮಾಜದ ಮಕ್ಕಳು ಯಾರು ಹೆಚ್ಚಿನ ಸಂಖ್ಯೆಗಳನ್ನು ಗಳಿಸಿ ಅವರ ಶ್ರೇಯಸ್ಸನ್ನು ಮೇಲ್ತರುವಂಥ ಕೆಲಸ ಮಾಡ್ತಾರೋ ಅಂಥ ಎಲ್ಲರಿಗೂ ಅವರು ಹಿರಿಯರಾಗಿ ಮಾರ್ಗದರ್ಶಕರಾಗಿ ಮಾಡಬೇಕಾದಂಥದ್ದು ಸಮಾಜದ ಒಂದು ಕರ್ತವ್ಯ. ಅಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಆದಿಶಕ್ತಿ ಮಹಾಸಂಸ್ಥಾನ ಮಠದ ವತಿಯಿಂದ ಎಲ್ಲ ರಾಜ್ಯ ಮಟ್ಟದ ಮಕ್ಕಳಿಗೆ, ಸಮಾಜದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕಂತ ತೀರ್ಮಾನ ಮಾಡಿ ಇದೇ ತಿಂಗಳು 31ನೇ ತಾರೀಕಿನ ಒಳಗೆ ಅವರ ದಾಖಲಾತಿಗಳನ್ನು ಮಠದ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಸಹಕರಿಸ್ತಾ ಇದ್ದಾರೋ, ಪದಾಧಿಕಾರಿಗಳಿದ್ದಾರೋ ಅವರಿಗೆ ಅವರ ನಂಬರನ್ನು ಕೊಟ್ಟಿರ್ತೇವೆ. ಆ ನಂಬರ್ಗೆ ಅವರು ಎಲ್ಲ ತಮ್ಮ ದಾಖಲಾತಿಗಳನ್ನು ತಲುಪಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಾಂಗದ ಒಗ್ಗಟ್ಟಿನ ಒಂದು ಶ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿರುವಂಥ ಎಲ್ಲ ಸಮಸ್ತ ಕುಲಬಾಂಧವರು, ನಾಯಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಂತ ಎಲ್ಲ ಭಕ್ತಾದಿಗಳಲ್ಲಿ ತಿಳಿಸುತ್ತಾ ಈ ಎರಡು ಮಾತುಗಳನ್ನು ದೇವಿ ಪಾದಾರವಿಂದಾರಗಳಲ್ಲಿ ಅರ್ಪಿಸುತ್ತೇವೆ. ಹರಿ ಓಂ ತತ್ಸತ್.
ಆದಿಶಕ್ತಿ ಮಹಾಸಂಸ್ಥಾನ ಮಠ, ವನ್ನಿಕುಲ ಕ್ಷತ್ರಿಯರ ಗುರುಪೀಠ, ಶಿವನಾಪುರ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು. ಇಲ್ಲಿ ಯಥಾ ಪ್ರಕಾರ ಎಲ್ಲ ದೇವಸ್ಥಾನಗಳಲ್ಲಿ ದ್ರೌಪದಿ ಜಯಂತಿಯನ್ನು ಆಗಸ್ಟ್ 13ನೇ ತಾರೀಕು ಮಾಡ್ತು. ಮಠದಲ್ಲಿ ವನ್ನಿಕುಲ ಕ್ಷತ್ರಿಯ ಗುರುಪೀಠ ಅಭಿವೃದ್ಧಿ ಸಮಿತಿಯವರು ಅದೇ ದಿನ ಎಲ್ಲ ದೇವಸ್ಥಾನದಲ್ಲೂ ಮಾಡ್ತಾರೆ. ನಾವು ಒಂದು ತಿಂಗಳ ಸಮಯ ಇಟ್ಕೊಂಡು ವಿಶೇಷವಾಗಿ ದ್ರೌಪದಿ ಜಯಂತಿಯ ಆಚರಣೆ ದಿನದಂದೇ ರಾಜ್ಯ ಮಟ್ಟದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವ್ರನ್ನ ಕರೆದು ಇಲ್ಲಿ ಗೌರವಿಸಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರ ಪರವಾಗಿ ಇವತ್ತು ಈ ಒಂದು ಕರಪತ್ರ ಬಿಡುಗಡೆ ಮಾಡಿದೆ. ಆಯಾ ಊರುಗಳಲ್ಲಿ ದೇವಸ್ಥಾನದ ಸಮಿತಿಯವರು, ಊರಿನ ಗೌಡರು, ಯಜಮಾನರು ಮತ್ತು ಜನಾಂಗದ ಮುಖಂಡರುಗಳು ಆ ಊರುಗಳಲ್ಲಿ ಇರ್ಬೋದಾದಂತಹ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಗುರುತಿಸಿ 30ನೇ ತಾರೀಕೊಳಗೆ ಅವರ ಎಲ್ಲಿ ಓದ್ತಾ ಇದ್ದಾರೆ ಅದರ ಒಂದು ಸರ್ಟಿಫಿಕೇಟು, ಜೊತೆಗೆ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಒಂದು ಸರ್ಟಿಫಿಕೇಟು, ಮತ್ತು ಅವರು ನಮ್ಮ ಜನಾಂಗದವರೇ, ಜೊತೆಗೆ ಎರಡು ಭಾವಚಿತ್ರಗಳ ಜೊತೆಗೆ ನಮ್ಮ ಮಠಕ್ಕೆ 31ನೇ ತಾರೀಕೊಳಗೆ ಸೇರಿಸಿದರೆ ಸಮಿತಿಯವರು ಅದನ್ನು ಸ್ಕ್ರೂಟಿನಿ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಗೌರವ ಪಡೆಯುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಳ್ತಾರೆ. ಆ ದೃಷ್ಟಿಯಿಂದ ಇವತ್ತಿನ ಈ ಕರಪತ್ರ ಬಿಡುಗಡೆ ಏನಿದೆ, ಇಡೀ ರಾಜ್ಯದ ಎಲ್ಲ ಕಡೆಗೂ ಹೋಗಲಿ. ಎಲ್ಲ ನಮ್ಮ ಜನಾಂಗದ ಯುವಕರು ಇದನ್ನು ಪ್ರಚಾರ ಕೊಟ್ಟು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಗುರುತಿಸಿ ಮಠಕ್ಕೆ ಮಾಹಿತಿ ಕಳಿಸ್ಕೊಡ್ಲಿ ಅಂತೇಳಿ ಈ ಮೂಲಕ ನಾನಿವತ್ತು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇನೆ.